Welcome back to our YouTube channel. ಇವತ್ತು ಟಿ ಇ ಟಿಗೆ ಸಂಬಂಧಪಟ್ಟ ಹಾಗೆ ಒಂದು ಮಾಹಿತಿಯನ್ನು ತಮ್ಮ ಮುಂದೆ ತಿಳಿಸ್ತಾ ಇದ್ದೀನಿ. ಅದೇನಪ್ಪ ಅಂತಂದರೆ, ಸದ್ಯಕ್ಕೆ ಟಿ ಇ ಟಿ ಅಪ್ಲಿಕೇಶನ್ ಶುರುವಾಗಿದ್ದು ಮೊನ್ನೆ ಅಕ್ಟೋ ಅಕ್ಟೋಬರಲ್ಲಿ. ಸೊ ಅಪ್ಲಿಕೇಶನ್ ನವಂಬರ್ ಒಂಬತ್ತಕ್ಕೆ ಮುಗೀತು. ಅದಕ್ಕೆ ಅದರಲ್ಲಿ ಮೂರು ಲಕ್ಷದ ಮೂವತ್ತೈದು ಸಾವಿರ ಅಭ್ಯರ್ಥಿಗಳು ನೋಂದಣಿ ಮಾಡ್ಕೊಂಡಿರ್ತಾರೆ. ಶೀಘ್ರದಲ್ಲಿ ಯಾಕೆ ಇಷ್ಟೊಂದು ಅಪ್ಲಿಕೇಶನ್ ಬಂದಿದೆಯಪ್ಪ ಅಂತಂದರೆ, ಹೋದ ಸರಿ ನೋಡಿದರೆ, ಈ ಸರಿ ಹೋಲಿಸಿದ್ದು ನೋಡಿದರೆ, ಶೀಘ್ರದಲ್ಲಿ ಹದಿನೆಂಟು ಸಾವಿರ ಶಾಲಾ ಶಿಕ್ಷಕರ ನೇಮಕಾತಿಗೆ ನೇಮಕಾತಿಗೆ ಆದೇಶ ಹೊರಡಿಸಲಾಗಿ ಹೊರಬಿದ್ದಿರುತ್ತೆ. ಶಿಕ್ಷಣ ಇಲಾಖೆ ಘೋಷಿಸಿರುವ ಪರಿಣಾಮ ಇಷ್ಟೊಂದು ಅಪ್ಲಿಕೇಶನ್ ಬರುತ್ತೆ ಬಂದಿರುತ್ತವೆ. ಈ ಬಾರಿ ಟಿ ಇ ಟಿ ಪರೀಕ್ಷೆ ದಾಖಲೆಯು ಮೂರು ಲಕ್ಷದ ಮೂವತ್ತೈದು ಸಾವಿರ ಅಭ್ಯರ್ಥಿಗಳು ನೋಂದಣಿ ಮಾಡಿಕೊಂಡಿದ್ದಾರೆ. ಕಳೆದ ಬಾರಿ ಎರಡು ಲಕ್ಷದ ಎಪ್ಪತ್ತೈದು ಲಕ್ಷ ನೋಂದಣಿ ಎರಡು ಲಕ್ಷದ ಎಪ್ಪತ್ತು ಸಾವಿರ ನೋಂದಣಿ ಮಾಡಿಕೊಂಡಿದ್ದರು. ಸರ್ಕಾರವು ಆರರಿಂದ ಎಂಟು ತರಗತಿ ಎಂಟನೇ ತರಗತಿಯವರೆಗೆ ಶಿಕ್ಷಕರನ್ನು ನೇಮಕ ಮಾಡಿರುವುದರಿಂದ ಪ್ರಾಥಮಿಕ ಶಾಲಾ ಶಿಕ್ಷಕರ ಅರ್ಹತೆಗೆ ಒಂದರಿಂದ ಐದನೇ ತರಗತಿ ಪತ್ರಿಕೆ ಒಂದಕ್ಕಿಂತ ಹಿರಿಯ ಪ್ರಾಥಮಿಕ ಶಾಲೆ ಶಿಕ್ಷಕರ ಅರ್ಹತೆ ಆರರಿಂದ ಎಂಟನೇ ತರಗತಿ ಪತ್ರಿಕೆ ಎರಡಕ್ಕೆ ಹೆಚ್ಚಿನ ಅಭ್ಯರ್ಥಿಗಳಿದ್ದಾರೆ. ಪೇಪರ್ ಒಂದಕ್ಕೆ ಎಂಬತ್ತೈದು ಸಾವಿರ ಆದರೆ ಪೇಪರ್ ಎರಡಕ್ಕೆ ಎರಡು ಲಕ್ಷದ ಐವತ್ತು ಸಾವಿರದ ತೊಂಬತ್ತೆಂಟು ಅಭ್ಯರ್ಥಿಗಳು ಅರ್ಜಿಗಳನ್ನು ಹಾಕಿರ್ತಾರೆ. ಅರ್ಜಿ ಸಲ್ಲಿಸಲು ಅಕ್ಟೋಬರ್ ಇಪ್ಪತ್ತ್ಮೂರರಿಂದ ನವೆಂಬರ್ ಒಂಬತ್ತರವರೆಗೆ ಅವಕಾಶ ನೀಡಿತ್ತು. ಡಿಸೆಂಬರ್ ಏಳರಂದು ಬೆಳಗ್ಗೆ, ಅಂದರೆ ಇದೇ ವರ್ಷ ಎರಡು ಸಾವಿರದ ಇಪ್ಪತ್ತೈದು ಡಿಸೆಂಬರ್ ಏಳರಂದು ಬೆಳಗ್ಗೆ ಒಂಬತ್ತು ಮೂವತ್ತರಿಂದ ಹನ್ನೆರಡು ಗಂಟೆವರೆಗೆ ಪತ್ರಿಕೆ ಒಂದು ಪೇಪರ್ ನಡೀತವೆ. ಜೊತೆಗೆ ಮಧ್ಯಾಹ್ನ ಎರಡು ಗಂಟೆಯಿಂದ ಸಾಯಂಕಾಲ ನಾಲ್ಕೂವರೆವರೆಗೆ ಪತ್ರಿಕೆ ಎರಡನೇ ಪತ್ರಿಕೆ ನಡೆಯುತ್ತೆ. ಅಂದರೆ ಇದು ಆರರಿಂದ ಎಂಟು ಪೇಪರ್ ಒಂದು ಅಂದರೆ ಐ ಒಂದರಿಂದ ಐದು ಅಂತ ಕನ್ಸಿಡರ್ ಆಗುತ್ತೆ. ಆಮೇಲೆ ಎರಡು ಸಾವಿರದ ಇಪ್ಪತ್ತೆರಡು ಮೇ ತಿಂಗಳಲ್ಲಿ ಏನಾಯ್ತಪ್ಪ ಅಂತಂದರೆ ಹದಿನೈದು ಸಾವಿರ ಶಾಲಾ ಶಿಕ್ಷಕರ ನೇಮ ನೇಮಕಾತಿ ಆದೇಶ ಹೊರಡಿಸಿತ್ತು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ. ಅದರಲ್ಲಿ ಹದಿಮೂರು ಸಾವಿರದ ಮುನ್ನೂರ ಐವತ್ತೆರಡು ಮಂದಿ ಅರ್ಹತೆ ಪಡೆದಿರ್ತಾರೆ. ಕೆಲವೊಂದಿಷ್ಟು ಪ್ರಕರಣಗಳು ನ್ಯಾಯಾಲಯದಲ್ಲಿ ದಾಖಲಾಗಿರುವ ಕಾರಣ ಅದರಲ್ಲಿ ಹದಿಮೂರು ಸಾವಿರದ ಮುನ್ನೂರ ಐವತ್ತೆರಡರಲ್ಲಿ ನಾಲ್ಕುನೂರ ತೊಂಬತ್ತೊಂದು ಮಂದಿಗೆ ಅರ್ಹತೆ ನೇಮಕಾತಿ ಆದೇಶ ಕೈ ತಲುಪಿಲ್ಲ. ಸೊ ಆದ ಕಾರಣ ಮೂರು ವರ್ಷದ ನಂತರ ಅಂದರೆ ಇಪ್ಪತ್ತೆರಡರಲ್ಲಿ ಅಧಿಸೂಚನೆ ಹೊರಡಿಸಲಾಗಿತ್ತು. ಇಪ್ಪತ್ತೆರಡು ಅಂದರೆ ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು, ಇಪ್ಪತ್ತೈದು, ಮೂರು ವರ್ಷ ನಂತರ ಆದೇಶ ಹೊರಡಿಸುವುದಾಗಿ ಸರ್ಕಾರ ಪ್ರಕಟಿಸಿರುವುದರಿಂದ ಈ ಆಕಾಂಕ್ಷಿಗಳಿಗೆ ಅಂದರೆ ನಾಲ್ಕುನೂರ ತೊಂಬತ್ತೊಂದು ಈ ಹದಿನೈದು ಸಾವಿರದ ಅಭ್ಯರ್ಥಿಗಳಲ್ಲಿ ಉಳಿದಿರ್ತಕ್ಕಂಥ ನಾಲ್ಕುನೂರ ತೊಂಬತ್ತೊಂದು ಮಂದಿಗೆ ಉತ್ಸಾಹದಲ್ಲಿದ್ದಾರೆ. ಸೊ ಈ ವರ್ಷ ಇವ್ರಿಗೂ ಕೂಡ ಒಂದು ಸರ್ಕಾರ ಏನಂದರೆ ನೇಮಕಾತಿ ಆದೇಶ ಹೊರಡಿಸುವ ಸಂಭವ ಇರುವುದರಿಂದ ಇದು ಕೂಡ ಒಂದು ಸಂತೋಷದ ಸುದ್ದಿ. ಓಕೆ, ತಮಗೆಲ್ಲರಿಗೂ ಈ ಮಾಹಿತಿ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನನ್ನ ನಮ್ಮ ಸ್ಟಡಿ ಸೆಂಟರ್ ಯೂಟ್ಯೂಬ್ ಚಾನಲ್ಗೆ ತಾವು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನಿತರ ಮಾಹಿತಿಯನ್ನು ನಾನು ತೆಗೆದುಕೊಂಡು ಬರ್ತೀನಿ. ವಿಡಿಯೋ ನೋಡೋದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದ. Thank you.